ಅಣ್ಣ, ನಮ್ಮ ಕ್ಯಾಮ್ರಾ ವಿಜುವಲ್ಸ್
ಎಲ್ಲ ಟ್ರೋಲ್ ಆಗ್ಬಿಟ್ಟು. ಹಾಂ,
ಫಸ್ಟು ಹ್ಯಾಪಿ ಬರ್ಡೇ ನಿಮಗೆ
ಇವತ್ತು ಬರ್ಡೇ ಇವತ್ತು. ಆದ್ರೆ ಇವತ್ತಿನ ಬರ್ಡೇ ನಿಮ್ಗೆ ತುಂಬಾ ಸ್ಪೆಷಲ್ ಅನ್ಸುತ್ತೆ, ಯಾಕಂದ್ರೆ ಎಜುಕೇಶನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಸರ್. ಸ್ವಲ್ಪ ಸರ್, ಸ್ವಲ್ಪ ಈ ಕಡೆ ಸರ್, ಜೋರಾಗಿ ಹೇಳಿ.
ಹೌದು.
ಓಕೆ
ಹಾಂ ಹಾಂ ಇಲ್ಲ, thank you so much. First of all ನೀವೆಲ್ಲರೂ ಬಂದಿದ್ದಕ್ಕೆ, ವಿಶ್ ಮಾಡಿದ್ದಕ್ಕೆ thank you so much. ನಿಮ್ಮ ಮೂಲಕ ಎಷ್ಟೊಂದು ಜನ ತಾಯಂದಿರ ಆಶೀರ್ವಾದ ಆಗಿರ್ಬೋದು, ಎಷ್ಟೊಂದು ಜನ ಮಕ್ಕಳು ನೋಡೋ ಅಂಥ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಮಾಧ್ಯಮದ ಮೂಲಕ. ಸೊ ನಿಮ್ಮಗಳಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೌದು, ನಿನ್ನೆ ನೈಟು ಮಳೆ ಇದ್ರೂ ಸಾಕಷ್ಟು ಜನ ಬಂದು ಬೇರೆ ಬೇರೆ ಊರಿಂದ ಬಂದು ಆಶೀರ್ವಾದ ಮಾಡಿದ್ರು. So I I think I'm very very blessed. Books ಬಗ್ಗೆ ಅಂದರೆ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ ಟೀಮು. ಇದು ನನ್ನ ಐಡಿಯಾ ಅಂತೂ ಅಲ್ಲ, ಅಷ್ಟು ಮೆಚೋರ್ಡಾಗಿ ಯೋಚನೆ ಮಾಡೋ ಮಾಡಿದ್ದು ನಮ್ಮ ಜೊತೆಗಿರೋರು, ನಮ್ಮ ಮುರಳಿಯವರಾಗಿರ್ಬೋದು, ಅಶ್ವಿನ್ ಆಗಿರ್ಬೋದು, ಮುತ್ತು, ಸೆಂದಿಲ್ಲು, ಸಾರಿ
ಓಕೆ
ಗಿರಿಯವರು. ಸೊ ಈ ಥರ ಇವ್ರುಗಳು ಇನಿಷಿಯೇಟಿವ್ ತೊಗೊಂಡು ಈ ಥರ ಐಡಿಯಾ ಕೊಟ್ಟಿದ್ದು. ಎಕ್ಸಿಕ್ಯೂಟ್ ಮಾಡೋಣ ಅನ್ನಿಸ್ತು, ಯಾಕೆಂದರೆ ಒಂದು ಮೀನಿಂಗ್ಫುಲ್ ಬರ್ತಡೇ ಆಗುತ್ತೆ ಅಂತ ಒಂದು ಅನ್ನಿಸ್ತು. ಆ್ಯಂಡ್ ಆಲ್ಸೋ ಒಂದು ಎರಡು ಲಕ್ಷ ಬುಕ್ ಕಲೆಕ್ಟ್ ಆಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು. ನಾನು ಒಂದು ಐವತ್ತು ಸಾವಿರ ಆಗ್ಬೋದು ಅಂದ್ಕೊಂಡಿದ್ದೆ. ಸೊ ಎರಡು ಲಕ್ಷ ಬುಕ್ಸ್ ಆಗಿದೆ. So it means a lot.
sir, ಇದು ಎಷ್ಟು ಕಲಾವಿದರಿಗೆ ಇನ್ಸ್ಪೈರ್ ಅಂತ ಸರ್?
ಓಕೆ, ಏನು ಇದು ಅಭಿಯಾನ ಥರನ ಆಗುತ್ತಾ ಸರ್? ನೀವೇನಾದ್ರು ಭೇಟಿ ಮಾಡ್ತೀರಾ ಅಂತ?
ಯಾಕಂದ್ರೆ ಇದು ಇನ್ಸ್ಪೈರಿಂಗ್ ಆಗ್ತಾ ಇದೆ
ಸರ್ಕಾರಿ ಶಾಲೆಗಳಿಗೆ ಭೇಟಿ ಮಾಡೋದಾಗ್ಲಿ, ಅಲ್ಲಿ ಮಕ್ಕಳ ಜೊತೆ ಆ, ಮಾತನಾಡೋದಾಗ್ಲಿ, ಆ ಥರದ್ದು ಏನು ಪ್ಲಾನ್ಸ್ ಇದೆ? ಅಭಿಯಾನ ಥರನೇ ಹೋಗ್ತಾ ಇದೆ ಅಂತಂತ ಇದು? ಯಾಕಂದ್ರೆ ಎರಡು ಲಕ್ಷ ಬುಕ್ ಕಲೆಕ್ಷನ್ ಆಗಿದೆ ಒಂದು ರಾತ್ರೋರಾತ್ರಿ ಅಂತ.
ಹೌದು, ಇಲ್ಲ ಇಲ್ಲ ಹಂಗೆ ಪ್ಲ್ಯಾನ್ ಮಾಡಿರೋದು ಕೂಡ ತುಂಬ ಸರ್ಕಾರಿ ಶಾಲೆಗಳಿಗೆ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಚಬೇಕು ಅನ್ನೋದು ಒಂದು ಪ್ಲ್ಯಾನಿಂಗ್ ಇದೆ. ಸೊ ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾರೆ.
ಸರ್, ಒಬ್ಬ ಸ್ಟಾರ್ ಆಗಿ ಸಿನಿಮಾದಲ್ಲಿ ಪಾತ್ರ, ಬಟ್ ಒಬ್ಬ ಅಂದರೆ ರಿಯಲ್ ಲೈಫಲ್ಲಿ ಈ ರೀತಿ ಒಂದು ಕ್ಯಾರಿ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ಇರುತ್ತೆ ಒಬ್ಬ ಸ್ಟಾರ್ಗೆ ಅಂತಂದ್ರೆ?
ರಿಯಲ್ ಲೈಫಲ್ಲೂ.
ಯಾಕಂದ್ರೆ ನೀವು ಏನೇ ಮಾಡಿದ್ರು ಅದನ್ನು ಫಾಲೋ ಮಾಡ್ತಾರೆ ಅಭಿಮಾನಿಗಳು. ಹಾಗಾಗಿ ಸರ್.
ಸಿ, ಇದು ನನ್ನ ಓನ್ ಐಡಿಯಾ ಅಲ್ಲ, ಯಾಕೆಂದರೆ ಕ್ರೆಡಿಟು ನಾವು ಬೇರೆಯವ್ರು ಮಾಡಿದ್ದನ್ನ ನಾವು ತಗೋಬಾರ್ದು. ಸೊ ಜೊತೆಗಿರೋರು ಐಡಿಯಾ ಇದು. ಸೊ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ಅದೇ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೇದಾಗ್ತಾ ಇದೆ ಅಂದರೆ ಖುಷಿ ಆಗತ್ತೆ.
ಎಸ್, ಪ್ರತಿ ಬಾರಿ ಬರ್ಡೇ ಬಂದಾಗ ನಿಮಗೆ ನಿಮ್ಮ ಲೈಫಲ್ಲಿ ಏನು ನೆನಪಾಗುತ್ತೆ?
ಹ್ಞೂ
ಯಾಕಂತಂದ್ರೆ ಒಬ್ಬ ಸ್ಟಾರ್ ಅನ್ನುವಂಥದ್ದು ಆ, ನಿಭಾಯಿಸೋದು ಬೇರೆ ಆಗಿರುತ್ತೆ. ಒಬ್ಬ
ನನಗೆ ಪ್ರತಿ ವರ್ಷವೂ ಇನ್ಕಂಪ್ಲೀಟೇ ಅನಿಸುತ್ತೆ, ಯಾಕೆಂದರೆ ನಂಗೆ ನಮ್ಮ ಅಣ್ಣ ಮಿಸ್ ಆಗ್ತಾನೆ. ಸೊ ಅದೊಂದೇ ನನಗೆ ಭಾರ ಅನ್ಸೋದು, ಮತ್ತು ಅದೊಂದೇ ನನಗೆ ತುಂಬ ಕಾಡೋದು. ಯಾಕೆಂದರೆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಪಕ್ಕ ಯಾವಾಗಲೂ ನಮ್ಮ ಅಣ್ಣ ಇರ್ತಿದ್ರು. ಸೊ ಅದೊಂದು ಮಿಸ್ಸಿಂಗ್ ಅಂತ ಅನ್ಸುತ್ತೆ.
ಸಿನಿಮಾ ಅಪ್ಡೇಟ್ ಕೊಡೋದಾದ್ರೆ.
ಸರ್, ನಮಗೂ ಕೂಡ ಈ ರೋಡಲ್ಲಿ ಬರುವಾಗ ಆ ಮನೆ ನೋಡಿದಾಗ ಸಹಜವಾಗಿ ಚಿರೋರ್ ನೆನಪು ಬೇರೆ ರೀತಿಯಲ್ಲೇ ಕಾಡುತ್ತೆ.
ಹಾಂ ಹಾಂ ಹೌದು, ಎಕ್ಸಾಕ್ಟ್ಲಿ.
ಅಂದರೆ ನಿಮಗೆ ಒಂದು ಸಿನಿಮಾ ಬಂದಾಗ ಅವ್ರು ಸಜೆಸ್ಟ್ ಮಾಡ್ತಿದ್ದಂಥ ರೀತಿ ಆಗಿರ್ಬೋದು, ನಿಮ್ಮನ್ನು ಅವ್ರು ಸಪೋರ್ಟ್ ಮಾಡ್ತಿದ್ದಂಥ ರೀತಿ ಹೆಂಗೆ?
ಸುಮ್ಮನೆ ಇದು ನಮ್ಮ ತಂದೆ ತಾಯಿ ಎಲ್ಲ ನೋಡ್ತಾ ಇರ್ತಾರೆ ಈ ಪ್ರೋಗ್ರಾಮ್ನ. ತಿರ್ಗಾ ನಾನು ಇನ್ನೇನೋ ಹೇಳೋದು, ತಿರ್ಗಾ ಅವ್ರಿಗೆಲ್ರಿಗೂ ಬೇಜಾರಾಗುತ್ತೆ.
ನಿಮ್ ನಿಮ್ದು ಬಂದು.